ದೀಪ ಬೆಳಗುವುದರ ಮೂಲಕ ಹಾಗೂ ನೇಗಿಲ ಪೂಜೆಯ ಮೂಲಕ ಆರಂಭಿಸೋಣ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬರ್ರಿ ಲಕ್ಷ್ಮಣ. ಬೆಳಗ್ಗೆ ಹೇಳ್ತೀವಿ ಅಂದ್ರ? ಹ್ಞೂ ಸರಿ, ಮತ್ತೆ ಹಾಕಿ.
ಕಾಣಿಸಲ್ಲ.
ಏನು ಇಲ್ಲಿ ಒಂದು ಅಭ್ಯಾಸ ಮಾಡಲು ಇಡೀ ಚಿಕ್ಕಬಳ್ಳಾಪುರದ ಕೆಲವು ಹೋಬಳಿಗಳು ಹೋಗಿದ್ದಾರೆ. ಅದೇ ರೀತಿ ನಮ್ಮ
ಅವನ ಮೂಲ ಕಸುಬಾಗಿರ್ತಕ್ಕಂಥ ಒಂದು ವ್ಯವಸಾಯದ ಕೇಂದ್ರ ಬಿಂದುವನ್ನಾಗಿಟ್ಕೊಂಡು ಈ ಒಂದು GKVK ವಿದ್ಯಾರ್ಥಿಗಳು ನಮ್ಮ ಗ್ರಾಮಕ್ಕೆ ಆ ಒಂದು
ಏನು ಈ ದಿನ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ GKVK ಬೆಂಗಳೂರಿನ ವತಿಯಿಂದ ಬಂದಿರತಕ್ಕಂತಹ 19 ಜನ ವಿದ್ಯಾರ್ಥಿಗಳಿಗೆ
ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ. ಅದೇ ರೀತಿ ಕೃಷಿ ಸಂಬಂಧಪಟ್ಟ ವಿವಿಧ ಯೋಜನೆಗಳ ಬಗ್ಗೆ ತಿಳಿಸ್ತೀವಿ. ಉದಾಹರಣೆಗೆ
ಪಾರ್ಥೇನಿಯಂ ಎಳೆಯಿಂದ ಸಾರಾಂಶವನ್ನು ಹೆಂಗ್ ತೆಗಿಬೇಕು ಅಂತ ಒಂದು ಚಾರ್ಟು. ಇದನ್ನ ನಾವು ಇಲ್ಲೇ ಕೇಂದ್ರದಲ್ಲಿ ಹಾಕಿರ್ತೀವಿ, ಬೇಕಿದ್ರೆ ಬಂದು ನೋಡ್ಕೊಂಡು ಹೋಗ್ಬೋದು. ಬಂದು ನೋಡ್ಕೊಂಡು ಹೋಗ್ಬೋದು. ಇದರಿಂದ ಸಾರಾಂಶವನ್ನು ತೆಗೆದು ಈ ಸಾರಾಂಶವನ್ನು ನಾವು ಬೆಳೆಗೆ ಸ್ಪ್ರೇ ಮಾಡಿದ್ರೆ.
ನಮ್ಮ ಭಾರತ ಅಂದರೆ ಇಲ್ಲಿ ನಮ್ಮದು ಹಿಂದೂ ಮಹಾಸಾಗರ ಐತೆ. ಅದರಲ್ಲಿ ಹಿಂದೂ ಮಹಾಸಾಗರ ಐತೆ. ಆದರೆ ಅವಾಗ ಏನಾಗಿತ್ತು, ಅಲ್ಲಿ ನಮಗೆ ಒಂದು ಈಗ ಗಾಳಿ ಬೀಸುತ್ತಲ್ಲ, ಗಾಳಿ ಬೀಸುತ್ತೆ.
ತಗೊಂಡು ಪರೀಕ್ಷೆ ಕಳಿಸೋದ್ರಿಂದ ಇಷ್ಟೆಲ್ಲ ಉಪಯೋಗಗಳಿದೆ. ಇದು ಹೆಂಗೆ ಪದ್ಧತಿ, ಯಾವ ಥರ ನಾವು ತಗೊಬೇಕು ಮಣ್ಣಿನ ಮಾದರಿ ನಮ್ಮ ಜಮೀನಲ್ಲಿ ಅನ್ನೋದನ್ನ ನಾ ಈಗ ಹೇಳ್ತೀನಿ. ಇವಾಗ ಫಸ್ಟ್.